First of all film ತುಂಬ ತುಂಬ ಎಂಟರ್ಟೈನಿಂಗ್ ಆಗಿದೆ ಉಪಾಧ್ಯಕ್ಷ. ಯಾಕಂದರೆ ಇವಾಗ ರೀಸೆಂಟ್ ಡೇಸ್ಲಿ ಬಂದಿದ್ದ ಫಿಲ್ಮ್ಸಲ್ಲಿ ನೋಡಿದ್ರೆ ಆ್ಯಕ್ಷನ್ಗೆ ಭಾಳ ಒತ್ತಡ ಕೊಟ್ಟು ಮಾಡ್ತಿದ್ದಂಥ ಒಂದು ಪೀರಿಯಡ್ಲಿ ಒಂದು fun filled little emotion, slight emotion ಇಟ್ಕೊಂಡು ಭಾಳ ನೀಟಾಗಿ, ಆಮೇಲೆ ತುಂಬ ಓವರ್ ಆಗ್ಬಿಟ್ರೆ ಕಷ್ಟ, ಏನು ಓವರ್ ಇಲ್ದೇ ಎಲ್ಲೆಲ್ಲಿ ಏನೇನು ಬೇಕೋ ಅಲ್ಲಲ್ಲಿ ಅಷ್ಟೇ ಚೆನ್ನಾಗಿ ಹೋದ. ಆಮೇಲೆ ಚಿಕ್ಕಣ್ಣ ಅಂತೂ ಭಾಳ ಅದ್ಭುತವಾಗಿ ಮಾಡಿದ್ರು. ಭಾಳ ಅದ್ಭುತ ಅಂದರೆ ಸಾಮಾನ್ಯವಾಗಿ ನಾವು ಬೇರೆ ಒಂದು ಇಮೇಜ್ ಬಿಲ್ಡಪ್ ಮಾಡೋಕ್ಕೆಲ್ಲ ನೋಡ್ತಾರೆ, ಬಟ್ ಅವರು ಭಾಳ ಆನೆಸ್ಟಾಗಿ ಅವರ ಒಂದು ಬಾಡಿ ಲ್ಯಾಂಗ್ವೇಜ್ಗೆ, ಅವರ ಪಾತ್ರಕ್ಕೆ ಭಾಳ ಅದ್ಭುತವಾಗಿ director has knitted very well, ತುಂಬ ಚೆನ್ನಾಗಿ ನಿಟ್ ಮಾಡಿದ್ದಾರೆ. ಆಮೇಲೆ ಆ ಕ್ಯಾರೆಕ್ಟರ್ನ ಭಾಳ ಅಷ್ಟೇ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಆಮೇಲೆ ಹೀರೋಯಿನ್ ಅಷ್ಟೇ ಭಾಳ ನೀಟಾಗಿ ಮಾಡಿದ್ದಾರೆ. ಅವ್ರ ಪರ್ಫಾರ್ಮೆನ್ಸ್ನ ಫಸ್ಟ್ ಫಿಲಿಮ್ ಥರ ಕಾಣಲ್ಲ ಆ್ಯಕ್ಚುಲಾಗಿ. ತುಂಬ ಎಕ್ಸ್ಪೀರಿಯನ್ಸ್ಡ್ ಆ್ಯಕ್ಟ್ರೆಸ್ ಮಾಡೋ ಥರ ಮಾಡಿದ್ದಾರೆ. ತುಂಬ ನ್ಯಾಚುರಲ್ ಆಗಿದೆ, ಭಾಳ ಭಾಳ ಕ್ಯಾಶುವಲ್ ಆಗಿದೆ, ಓವರ್ ಎಲ್ಲೂ ಅನ್ಸಲ್ಲ. ಆ್ಯಂಡ್ ಇಡೀ ಸಿನಿಮಾ ನಮಗಂತೂ ಭಾಳ ಎಂಜಾಯ್ ಮಾಡ್ಕೊಂಡೆ ನಗ್ತಾ ನೋಡ್ತಾ ಇದ್ದು. ಒಂದು ಪಾಯಿಂಟ್ ತುಂಬ ಇಷ್ಟ ಆಯಿತು ಅಂದರೆ, ಯೂಶ್ವಲಾಗಿ ಕಾಮನ್ ಲೈಫ್ಲಿ ಎಲ್ರಿಗೂ ಹೀರೋಸ್ ಅಂದ ತಕ್ಷಣ ಅಟ್ರಾಕ್ಟ್ ಆಗ್ಬಿಡ್ತಾರೆ. ಬರೀ ಅವ್ರು ಏನಂತಾರೆ, ಬರೀ ಆ ಹೀರೋ ಹೀರೋ ಅಂತ ಅನ್ಕೋತಾರೆ. ಬಟ್ ಒಂದು ಲವ್ ಅಂತ ಬಂದಾಗ ಅದ್ರ ಕಾಮನ್ ಫ್ಯಾಕ್ಟರ್ ಅಂದರೆ ನೀನು ನನ್ನ ನೋಡು ಫಸ್ಟು, ಆಮೇಲೆ ನಿನ್ನ ಫೇವ್ರೆಟ್ ಆ್ಯಕ್ಟರ್ ನೋಡು ಅಂತ. But that point is very beautiful. ಆ ಪಾಯಿಂಟ್ ನಂಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಬರೀ ನೀನು ಅವರು ಥಿಂಕ್ ಮಾಡ್ಕೊಂಡೆ ಲವ್ ಮಾಡೋದಲ್ಲ, ಮತ್ತು ನಾನೊಬ್ಬ ಇದ್ದೀನಿ, because today whatever it is, ಆ ಪಾಯಿಂಟ್ನ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅದು ನನಗೆ ಭಾಳ ಇಷ್ಟ ಆಯಿತು. ಆ ಪಾಯಿಂಟ್ ಭಾಳ ಅದ್ಭುತವಾಗಿದೆ. ಕಾಮನ್ ಆಗಿದ್ದು ಎಲ್ಲರೂ ನೀವು ಯಾರೇ ನೋಡಿದ್ರು ಆ ಥರ ಒಂದು ಫೀಲ್ ಇರುತ್ತೆ. ಬಟ್ ಅದನ್ನು ಭಾಳ ಅದ್ಭುತವಾಗಿ ಭಾಳ ಹೇಳಿದೇನೆ, ಭಾಳ ನೀಟಾಗಿ ಚಿಕ್ಕದಾಗಿ ಚೊಕ್ಕದಾಗಿ ಹೇಳಿದ್ದಾರೆ. ಭಾಳ ಅದ್ಭುತವಾಗಿತ್ತು. ಅದು ಚಿಕ್ಕಣ್ಣ ಅಂತೂ ನಾ ಅವತ್ತೇ ನಾನು ಸಾಂಗ್ಸ್ ನೋಡಬೇಕಾದ್ರೆ ಡ್ಯಾನ್ಸಿಂಗ್ is done super ಅಂತ. ಪರ್ಫಾರ್ಮೆನ್ಸು ಅಷ್ಟೇ ಭಾಳ ಅದ್ಭುತವಾಗಿದೆ. ಎಮೋಷ್ನಲ್ ಸೀನ್ಸುವೆ ಏನು ಮಾಡ್ತೀವಿ, ಅವರ ಕಾಮಿಡಿ ಇದರಿಂದ ಬಂದರೆ ಎಲ್ಲರೂ ಎಮೋಷನ್ ಹೆಂಗೆ ಮಾಡ್ಬೋದು ಅಂದರೆ ಒಂದೊಂದು ಸತಿ ಎಮೋಷನ್ನು ಕೆಟ್ಟದಾಗಿ ಫೀಲ್ ಆಗುತ್ತೆ. ಬಟ್ ಚಿಕ್ಕಣ್ಣ ಬಂದ್ಬಿಟ್ಟು ಅಷ್ಟನ್ನೇ ನೀಟಾಗಿ ವೆರಿ ಸ್ಮಾಲ್ ಸ್ಮಾ ಎಮೋಷನ್ನ ಭಾಳ ಚಿಕ್ಕದಾಗಿಟ್ಟು ಅದನ್ನು ಚೆನ್ನಾಗಿ ಪ್ರೊಜೆಕ್ಟ್ ಮಾಡಿದ್ದಾರೆ. ಡೈರೆಕ್ಟರ್ಸ್ ಏನು ಒಂದು ಐಡಿಯಾ ಮಾಡ್ಕೊಂಡು ಮಾಡಿದಾರೋ ಆ ಪ್ರಪೋರ್ಷನೇಟ್ ತುಂಬ ಚೆನ್ನಾಗಿದೆ. ಓವರ್ ಆಲ್ ಒಳ್ಳೆ package and very entertaining. And ending to starting to ಎಂಡಿಂಗ್ವರೆಗೂ ಭಾಳ ಅದ್ಭುತವಾಗಿ ಜನ ಇವತ್ತು ನಾನು ನೋಡಿದಾಗ ಥಿಯೇಟ್ರಲ್ಲಿ ಎಲ್ಲರೂ they were enjoying. ಅದು ಬೇಕು ಒಂದು ಸಿನಿಮಾಗೆ ಗೆಲ್ಲಕ್ಕೆ, ಅದೊಂದು ಪಕ್ಕ. ಇವತ್ತು ಸಿನಿಮಾ ಚೆನ್ನಾಗಿದೆ ಅಂದರೆ reason is that director, producer, Chikkanna ಹಾಗೂ ಹೀರೋಯಿನ್, ಆಮೇಲೆ ಎವ್ರಿಬಡೀಸ್ ವರ್ಕ್.
ಧರ್ಮಣ್ಣ, ಧರ್ಮಣ್ಣ, ಧರ್ಮಣ್ಣ.
ಓ, ಕ್ಯಾರೆಕ್ಟರ್ ಮಾಡಿದ್ರು.
ಓ, ನನ್ನ ಫ್ರೆಂಡ್.
ಓಕೆ, ಧರ್ಮಣ್ಣ, ಸಾರಿ, ಅವರು ಮಾತ್ರ ಮಾಡಿದ್ದಾರೆ. ಎಲ್ಲರೂ ಅಷ್ಟೇ ಭಾಳ ಅದ್ಭುತ ಮಾಡಿದ್ದಾರೆ. ಈವನ್ ರವಿಶಂಕರ್ ಅವರು ಅಷ್ಟೇ. ಓವರ್ ಆಲ್ it's fantastic ಆಗಿದೆ. ಲಾಸ್ಟ್ಲಿ ಚರಣ್ ಬರೋದು ತುಂಬ ಚೆನ್ನಾಗಿ, ಭಾಳ ಕ್ಯೂಟ್ ಆಗಿದೆ. ಅದನ್ನು ಓವರ್ ಆಗಿ ಎಲ್ಲರೂ ಏನೋ ಎಕ್ಸ್ಪೆಕ್ಟ್ ಮಾಡ್ತಾರೆ, ಬಟ್ ಭಾಳ ಕಾಮಿಕಲ್ ಆಗಿ ಈ ಸಿನಿಮಾಗೆ ಏನು ಬೇಕೋ ಅಷ್ಟು ಅದ್ಭುತ ಮಾಡಿದೆ. Over fantastic film, thoroughly enjoyed. ಎಲ್ಲರೂ ಬಂದು ನೋಡಿ. ಎಲ್ಲ ಆರ್ಟಿಸ್ಟ್ ಫ್ಲೇವರ್ನ ಯೂಸ್ ಮಾಡಿದ್ದಾರೆ. ವೆರಿ ಕ್ಲೆವರ್ ಐಡಿಯಾ ಅದನ್ನು ಡೈರೆಕ್ಟರ್ ಆಮೇಲೆ ಚಿಕ್ಕಣ್ಣ ಮಾಡೋದು ಅದು good. Always there should be. ಇದು ಅವ್ರ ಅಭಿಮಾನಿ ಇವ್ರ ಅಭಿಮಾನಿ ನೋಡಿದಲ್ಲ, ಎಲ್ಲ ಕಾಮನ್ ಅಭಿಮಾನಿಗಳು ಬಂದು ನೋಡ್ಬೇಕು. I think ಫ್ಯಾಮಿಲಿಗೆ ಭಾಳ ಒಳ್ಳೆ entertainment.
Thank you so much. ನಮಗೆಲ್ಲ ಗೊತ್ತು ಶಿವಣ್ಣಂಗೆ ಶೂಟಿಂಗ್ ಹೋಗೋಕ್ಕೆ ಟೈಮ್ ಇರಲ್ಲ, ಬಟ್ ಆದರೂ ಅದ್ರ ಮಧ್ಯೆ ಫ್ರೀ ಮಾಡಿಕೊಂಡು ನಮ್ಮ ಉಪಾಧ್ಯಕ್ಷ ಸಿನಿಮಾ ನೋಡೋಕೆ ಬಂದಿದ್ದಾರೆ. ಇದು ಒಂದೇ ಅಲ್ಲ, ನಮಗೆ ಟ್ರೇಲರ್ ಲಾಂಚು ಮಾಡಿಕೊಂಡ್ರು, ಶೂಟಿಂಗ್ ಟೈಮಲ್ಲೂ ಬಂದಿದ್ರು. ಅಣ್ಣ, ನಿಮ್ಮ ಸಪೋರ್ಟ್ಗೆ thank you. ನಿಜವಾಗ್ಲೂ ಏನು, thank you so much, thank you so much,
Good luck, all the best.